ನಾನು ವಿಜಯ್ ಕುಮಾರ್ ಪಾಟೀಲ್, ಗಾಂಧಿಗಂಜ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ. ನಾವು ಇವತ್ತು ಐವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀವಿ. ಐವತ್ತನೇ ವರ್ಷ ನಾವು ಐವತ್ತು ವರ್ಷ ನಮ್ಮ ಬ್ಯಾಂಕಿಂದು ತುಂಬ ಸಕ್ಸಸ್ ಆಗಿ ನಾವು ಕಂಪ್ಲೀಟ್ ಮಾಡಿದ್ದೀವಿ.
ಸುವರ್ಣ ಮಹೋತ್ಸವ.
ಸುವರ್ಣ ಮಹೋತ್ಸವ ಕೂಡ ಲಾಸ್ಟ್ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನಾವು ಭಾಳ ಅದ್ಧೂರಿಯಾಗಿ ನಾವು ಆಚರಿಸಿದ್ದೀವಿ. ಅದಾದಮೇಲೆ ಈ ವರ್ಷ ನಾವು ಇನ್ನೂ ಈಗ ಇಪ್ಪತ್ತೈದು ಇಪ್ಪತ್ತಾರು ಏನು ವರ್ಷದ ಆರ್ಥಿಕ ಈ ವರ್ಷದಲ್ಲಿ ನಾವು ಇನ್ನೂ ಬಹಳಷ್ಟು ನಾವು ಪ್ರಗತಿಯನ್ನು ಮಾಡಬೇಕಾಗ್ಯದ. ನಾವು ನಮ್ಮ ಬ್ಯಾಂಕಿಂದು ನಾನು ಮೊದಲು ಹೇಳೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಒಂದು ತರಬೇತಿ ಸೆಂಟರ್ ತೆಗಿತಾ ಇದ್ದೀವಿ ನಾವು. ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ, ಸೈಟ್ ಫೈನಲ್ ಆಗಿದೆ. ಮತ್ತು ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂಥ ಒಂದು ಕ್ರೈಟೇರಿಯಾದಲ್ಲಿದ್ದೀವಿ ನಾವು. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೈಟೇರಿಯಾ ಇರ್ತದೆ ಅದರಲ್ಲಿ ನಾವು
ಈ ವರ್ಷ ಯಾವ ತಾಲೂಕದಲ್ಲಿ ತೆಗಿತಾ ಇದ್ದಾರೆ?
ಈ ವರ್ಷ ನಾವು ಒಂದೆರಡು ಜಾಗಗಳು ನೋಡಿದ್ದೀವಿ ನಾವು. ಒಂದು ಚಿಟಗುಪ್ಪ, ಇಲ್ಲ ನಮಗ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರೆ ಚಿಟಗುಪ್ಪ ಅನಿಸ್ತಾ ಇದೆ.
ಈ ಹೊಸ ತಾಲೂಕ ಕಮಲನಗರ್, ಚಿಟಗುಪ್ಪ, ಉರ್ಸು ಮೂರು ಹೊಸ ತಾಲೂಕು ಆಗ್ಯಾವ. ಹಾಂ ಹಾಂ
ಅದಾದಮೇಲೆ ಬೀದರಲ್ಲಿ ಎಲ್ಲಾದರೂ ಒಂತಲ್ಲಿ ಬೀದರ್ನಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು ಬೈ ಒನ್ ಬೈ ಒನ್ ನಾವು ಪ್ರಾರಂಭ ಮಾಡ್ಬೇಕಂತ ನಾವು ಹಾಂ ನಾವು ಮಾಡ್ಬೇಕಂತ ನಾವು ವಿಚಾರ ಮಾಡ್ತಾ ಇದ್ದೀವಿ.
ಮಾಡಿ ಚಿಟಗುಪ್ಪ ಮತ್ತು ಬೀದರ್. S L C P U C S L C P U C Pratibha ಪುರಸ್ಕಾರ
ಹಾಂ S S C S S L C ಮತ್ತು ಪಿ ಯು ಸಿ ಎಂಬತ್ತು ಪರ್ಸೆಂಟ್ಗಿನ್ನ ಜಾಸ್ತಿ ಮಾಡಿದ ಹುಡುಗರಿಗೆ ನಾವು ಇವತ್ತ ಪ್ರತಿಭಾ ಪುರ- ಪುರಸ್ಕಾರನ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಚೆಕ್ ಕೂಡ ಕೊಟ್ಟಿದ್ದೀವಿ, ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ದೀವಿ.
ಚೆಕ್.
ಸರ್, ಈ ವರ್ಷ ಎಷ್ಟು ಲಾಭ ಆಗಿತ್ತು ಬ್ಯಾಂಕ್?
ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ.
ಹಾಂ.
ಇನ್ನು ನೆಕ್ಸ್ಟ್ ಇಯರ್ ನಾವು ಒ- ಒಂದೂವರೆ ಕೋಟಿ ನಾವು ಮಾಡ್ಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅದು ನಾವು ರೀಚ್ ಆಯ್ತೀವಿ ಅಂತ ನಮ್ಗೆ ಭರವಸೆ ಇದೆ.